ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಇದೆಯಲ್ಲ, ಅದು ಧನುರಾಶಿಯಲ್ಲಿ ಹುಟ್ಟಿದವರಿಗೆ ಹೇಗಿರಲಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಗ್ರಹಗಳ ಸ್ಥಿತಿಗತಿಗಳನ್ನ ಗಮನದಲ್ಲಿಟ್ಕೊಂಡು ಏನು ಫಲಗಳು ಸಿಗಬಹುದು ಅಂತ ತಿಳಿಯೋ ಪ್ರಯತ್ನ ಮಾಡೋಣ.
ಇದಕ್ಕೆ ನಾವು ಆಧಾರವಾಗಿ ತಗೊಂಡಿರೋದು ಕಾಸ್ಮೋ ವ್ಯೂ ಯೂಟ್ಯೂಬ್ ಚಾನೆಲ್. ಅದರಲ್ಲಿ ಜ್ಯೋತಿಷಿ ಹರೀಶ್ ರಾಮನ್ ಅವರು ಒಂದು ವಿಶ್ಲೇಷಣೆ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತಾರನ ಬಗ್ಗೆ.
ಹೌದು, ಅವರ ಅನಾಲಿಸಿಸ್ ತುಂಬಾ ಡೀಟೇಲ್ಡ್ ಆಗಿದೆ. ಅದರಲ್ಲಿರೋ ಮುಖ್ಯವಾದ ಪಾಯಿಂಟ್ಸ್ ಅಂದ್ರೆ ಕೆಲವು ಎಚ್ಚರಿಕೆಗಳು, ಆಮೇಲೆ ಅವಕಾಶಗಳು, ಇವೆಲ್ಲವನ್ನೂ ನಾವಿವತ್ತು ಚರ್ಚೆ ಮಾಡೋಣ.
ಸರಿ, ಅಂದ್ರೆ ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ. ಆ ಮೂಲದಲ್ಲಿರೋ ಮಾಹಿತಿಯನ್ನು ಅರ್ಥ ಮಾಡಿಕೊಡೋದು, ಯಾವುದು ಮುಖ್ಯವಾಗಿ ಗಮನಿಸಬೇಕು, ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ಧನುರಾಶಿಯವರಿಗೆ ಹೇಗಿರ್ಬೋದು ಅಂತ ಒಂದು ಚಿತ್ರಣ ಕೊಡೋದು. ಸರಿ, ಹಾಗಾದ್ರೆ ಶುರು ಮಾಡೋಣ. ಇದನ್ನು ಬಿಡಿಸಿ ನೋಡೋಣ.
ಖಂಡಿತ. ಆ ವಿಶ್ಲೇಷಣೆ ಪ್ರಕಾರ ನೋಡಿ, ಎರಡು ಸಾವಿರದ ಇಪ್ಪತ್ತಾರನೇ ವರ್ಷವನ್ನ ಧನುರಾಶಿಯವರಿಗೆ ಎರಡು ಭಾಗಗಳಾಗಿ ನೋಡಬಹುದು.
ಎರಡು ಭಾಗಗಳ?
ಹೌದು ಹೌದು. ಒಂದು ಜೂನ್ ತಿಂಗಳುವರೆಗಿನ ಸಮಯ, ಆಮೇಲೆ ಜೂನ್ ನಂತರದ ಸಮಯ. ಎರಡಕ್ಕೂ ಸ್ವಲ್ಪ ವ್ಯತ್ಯಾಸಗಳಿವೆ.
ಓಕೆ, ಮೊದಲನೇ ಭಾಗ ಅಂದ್ರೆ ಜೂನ್ವರೆಗೆ, ಆಗೇನು ವಿಶೇಷ?
ವರ್ಷದ ಮೊದಲ ಭಾಗದಲ್ಲಿ ಅಂದ್ರೆ ಜೂನ್ ತನಕ ಗುರುಗ್ರಹದ ಪೂರ್ತಿ ದೃಷ್ಟಿ ಧನುರಾಶಿಯ ಮೇಲೆ ಇರುತ್ತೆ. ಆ ವಿಶ್ಲೇಷಣೆಯಲ್ಲಿ ಅದನ್ನ ಒಂದು ಫೋಕಸ್ ಲೈಟ್ ಇದ್ದ ಹಾಗೆಯೇ ಅಂತ ಹೇಳಿದ್ದಾರೆ.
ಫೋಕಸ್ ಲೈಟ್ ಅಂದ್ರೆ ಒಳ್ಳೇದಾಗತ್ತಾ?
ಹೌದು, ಖಂಡಿತ. ಆ ಸಮಯದಲ್ಲಿ ಜೀವನದ ತುಂಬಾ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಫಲಗಳನ್ನೇ ಎದುರ್ಕೊಳ್ಬೋದು.
ಹ್ಮ್ ಉದಾಹರಣೆಗೆ?
ಈಗ ನೋಡಿ, ಗುರುಗ್ರಹ ಜೂನ್ವರೆಗೆ ತುಂಬಾ ಅನುಕೂಲಕರವಾದ ಸ್ಥಿತಿಯಲ್ಲಿ ಇರೋದ್ರಿಂದ ಪಾಸಿಟಿವ್ ರಿಸಲ್ಟ್ಸ್ ಜಾಸ್ತಿ. ಪರ್ಸನಲ್ ಲೈಫಲ್ಲಿ ಅಂದ್ರೆ ಮದುವೆ ಆಗದೇ ಇರೋರಿಗೆ ಮದುವೆ ಯೋಗ ಬರಬಹುದು.
ಓ.
ಮಕ್ಕಳ ಭಾಗ್ಯ ಸಿಗಬಹುದು, ಪ್ರೀತಿ ಪ್ರೇಮದ ವಿಷಯಗಳಲ್ಲಿ ಚೆನ್ನಾಗಿರುತ್ತೆ, ಕುಟುಂಬದಲ್ಲಿ ಸಂತೋಷ ನೆಮ್ಮದಿ ಹೆಚ್ಚಾಗತ್ತೆ, ಈ ಥರ.
ಅಂದ್ರೆ ಸಂಬಂಧಗಳು, ಫ್ಯಾಮಿಲಿ ಲೈಫ್ಗೆ ತುಂಬಾ ಒಳ್ಳೆ ಟೈಮ್ ಇದು ಮೊದಲಾರ್ಧ.
ಹೌದು, ಅಷ್ಟೇ ಅಲ್ಲ, ಕೆಲ್ಸ ದುಡ್ಡು ಕಾಸಿನ ವಿಷಯದಲ್ಲೂ ಇದು ಒಳ್ಳೆ ಸಮಯ.
ಹೌದಾ?
ಹ್ಮ್ ಆ ವಿಶ್ಲೇಷಣೆ ಪ್ರಕಾರ ಹೊಸ ಬಿಸ್ನೆಸ್ ಅವಕಾಶಗಳು ಸಿಗಬಹುದು, ಫಾರಿನ್ ಟ್ರಾವೆಲ್ ಅಥವಾ ಅಲ್ಲಿ ಸೆಟಲ್ ಆಗೋ ಯೋಗ ಕೂಡ ಕೆಲವರಿಗೆ ಇರುತ್ತೆ.
ಓಹೋ.
ಆಮೇಲೆ ತುಂಬಾ ದಿನದಿಂದ ವಾಪಸ್ ಬರ್ದೇ ಇದ್ದ ಸಾಲ ವಾಪಸ್ ಬರಬಹುದು, ಏನಾದ್ರೂ ಜಗಳ ಕೇಸ್ ಇದ್ರೆ ಪರಿಹಾರ ಆಗಬಹುದು. ಸಂಗಾತಿಗೆ ಅಂದ್ರೆ ಗಂಡ ಅಥವಾ ಹೆಂಡತಿಗೆ ಕೆಲ್ಸದಲ್ಲಿ ಅಥವಾ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗೋ ಸಾಧ್ಯತೆ ಇದೆ.
ಓಕೆ.
ಇನ್ನು ಕೆಲವರಿಗೆ ಎರಡನೇ ಮಗು ಆಗೋ ಯೋಗ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಗುರು ಅಂದ್ರೇನೆ ವಿಸ್ತರಣೆ, ಶುಭ ತರೋನೋ ನೋಡಿ, ಹಾಗಾಗಿ ಇದೆಲ್ಲ ಸಹಜ.
ಸರಿ ಸರಿ, ಇದು ವರ್ಷದ ಮೊದಲ ಭಾಗದ ಒಂದು ಆಶಾದಾಯಕ ಚಿತ್ರಣ. ಹಾಗಾದ್ರೆ ಜೂನ್ ನಂತರ ಪರಿಸ್ಥಿತಿ ಬದಲಾಗುತ್ತಾ? ಗುರುಗ್ರಹದ ಪೊಸಿಷನ್ ಚೇಂಜ್ ಆಗುತ್ತಲ್ಲ?
ಹೌದು, ಜೂನ್ ಆದ್ಮೇಲೆ ಗುರುಗ್ರಹ ಅಷ್ಟಮ ಸ್ಥಾನಕ್ಕೆ, ಅಂದ್ರೆ ಎಂಟನೇ ಮನೆಗೆ ಹೋಗ್ತಾನೆ.
ಎಂಟನೇ ಮನೆ ಅಂದ್ರೆ ಸಾಮಾನ್ಯವಾಗಿ ಸ್ವಲ್ಪ ಹುಷಾರಾಗಿರ್ಬೇಕು ಅಂತಾರಲ್ಲ ಜ್ಯೋತಿಷ್ಯದಲ್ಲಿ.
ಹೌದು, ಎಂಟನೇ ಮನೆ ಅಂದ್ರೆ ಅನಿರೀಕ್ಷಿತ ಘಟನೆಗಳು, ಅಡೆತಡೆಗಳು, ಸ್ವಲ್ಪ ಗುಪ್ತ ವಿಷಯಗಳು, ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳು, ಇವಕ್ಕೆಲ್ಲ ಸಂಬಂಧಪಟ್ಟಿದ್ದು. ಅದಕ್ಕೆ ಆ ಮೂಲ ವಿಶ್ಲೇಷಣೆಯಲ್ಲಿ ಈ ಟೈಮಲ್ಲಿ ಸ್ವಲ್ಪ ಎಚ್ಚರಿಕೆ ಇರ್ಲಿ ಅಂತ ಸೂಚಿಸಿದ್ದಾರೆ.
ಆದರೆ ಅಲ್ಲೇ ಒಂದು ಬಹಳ ಮುಖ್ಯವಾದ ವಿಷಯವನ್ನ ಅವರು ಪದೇ ಪದೇ ಹೇಳಿದಾರ ಅಂತ ಅನಿಸ್ತು. ಬರೀ ರಾಶಿ ನೋಡಿದ್ರೆ ಸಾಲ್ದು, ಲಗ್ನ ಅಥವಾ ಅಸೆಂಡೆಂಟ್ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ.
ಎಕ್ಸಾಕ್ಟ್ಲಿ, ಇದು ಬಹುಶಃ ಆ ವಿಶ್ಲೇಷಣೆಯಲ್ಲೇ ಅತ್ಯಂತ ಮುಖ್ಯವಾದ ವಿಷಯ. ಹರೀಶ್ ರಾಮನ್ ಅವರು ಇದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ಟಿವಿಯಲ್ಲಿ, ಪೇಪರಲ್ಲಿ ನೋಡೋ ರಾಶಿ ಭವಿಷ್ಯ ಇದೆಯಲ್ಲ, ಅದು ಒಂದು ಜನರಲ್ ಐಡಿಯಾ ಕೊಡುತ್ತೆ.
ಹ್ಮ್
ಆದ್ರೆ ಒಬ್ಬ ವ್ಯಕ್ತಿನ ನಿಜವಾದ ಭವಿಷ್ಯ ತಿಳಿಬೇಕು ಅಂದ್ರೆ ಅವರ ಲಗ್ನ ಯಾವುದು ಅಂತ ನೋಡ್ಬೇಕು. ಅದು ಇನ್ನೂ ಸ್ಪೆಸಿಫಿಕ್ ಆಗಿರುತ್ತೆ. ಅವರು ಒಂದು ಒಳ್ಳೆ ಹೋಲಿಕೆ ಕೊಟ್ಟಿದ್ದಾರೆ ನೋಡಿ. ರಾಶಿ ನಮ್ಮ ದೇಹ ಅಥವಾ ತಾಯಿ ತರ ಅಂದ್ರೆ ಲಗ್ನ ನಮ್ಮ ತಲೆ ಇದ್ದಾಗೆ. ನಮ್ಮ ಜೀವನದ ದಾರಿಯನ್ನ ನಿರ್ಧರಿಸೋದು ಲಗ್ನ.
ಓ, ಹಾಗಾದ್ರೆ ನಾನು ಧನುರಾಶಿ ಅಂತ ಗೊತ್ತಿರೋದಕ್ಕಿಂತ ನನ್ನ ಲಗ್ನ ಯಾವುದು ಅಂತ ಗೊತ್ತಿರೋದು ಪರ್ಸನಲ್ ಪ್ರಿಡಿಕ್ಷನ್ಗೆ ಹೆಚ್ಚು ಮುಖ್ಯ.
ಖಂಡಿತ್ವಾಗ್ಲು. ಅದಕ್ಕೆ ನೋಡಿ, ಆ ವಿಶ್ಲೇಷಣೆಯಲ್ಲಿ ಹುಟ್ಟಿದ ಸಮಯ ಎಷ್ಟು ನಿಖರವಾಗಿ ಗೊತ್ತಿರ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಒಂದೇ ಒಂದು ನಿಮಿಷ ವ್ಯತ್ಯಾಸ ಆದ್ರೂ ಲಗ್ನ ಬದಲಾಗಿ ಬಿಡ್ಬೋದು.
ಹೌದಾ?
ದಲ್ಲಿ ಹುಟ್ಟಿದ್ರು ನೋಡೋಕೆ ಒಂದೇ ತರ ಚಾರ್ಟ್ ಇದ್ರೂ ಅವರ ಜೀವನ ಪೂರ್ತಿ ಬೇರೆ ಬೇರೆ ಆಗಿರುತ್ತೆ. ಯಾಕಂದ್ರೆ ಗ್ರಹಗಳು ಕೂತಿರೋ ನಕ್ಷತ್ರ, ಉಪನಕ್ಷತ್ರ, ಸಬ್ಲಾರ್ಡ್ ಇದೆಲ್ಲ, ಅಲ್ಲಿರೋ ಸಣ್ಣ ವ್ಯತ್ಯಾಸಗಳು ದೊಡ್ಡ ಪರಿಣಾಮ ಬೀರುತ್ತೆ.
ಇದು ನಿಜಕ್ಕೂ ಬಹಳ ಆಳವಾದ ವಿಷಯ. ಸರಿ, ಇದರ ಅರ್ಥ ಏನಂದ್ರೆ ಜೂನ್ ನಂತರ ಗುರು ಎಂಟನೇ ಮನೆಗೆ ಹೋದ್ರೂ ಕೂಡ ಅದರ ಎಫೆಕ್ಟ್ ಧನು ರಾಶಿಯ ಎಲ್ಲಾ ಲಗ್ನದವರಿಗೂ ಒಂದೇ ಥರ ಇರೋದಿಲ್ವಲ್ವಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಆ ವಿಶ್ಲೇಷಣೆಯಲ್ಲಿ ಇದನ್ನ ಸ್ಪಷ್ಟವಾಗಿ ಗುರ್ತಿಸಿ ಹೇಳಿದ್ದಾರೆ. ಯಾರು ಧನುರಾಶಿಯಲ್ಲಿ ಹುಟ್ಟಿ ವೃಶ್ಚಿಕ ಲಗ್ನ, ಕಟಕ ಲಗ್ನ, ಮಕರ ಲಗ್ನ, ಮೀನ ಲಗ್ನ ಅಥವಾ ಕನ್ಯಾ ಲಗ್ನವನ್ನ ಹೊಂದಿರ್ತಾರೋ.
ಓಕೆ, ಈ ಲಗ್ನಗಳು.
ಹೌದು, ಈ ಲಗ್ನದವರಿಗೆ ಗುರು ಎಂಟನೇ ಮನೆಯಲ್ಲಿ ಇದ್ರೂ ಕೂಡ ಯಾವುದೇ ನೆಗೆಟಿವ್ ಎಫೆಕ್ಟ್ ಆಗೋದಿಲ್ಲ. ಬದಲಿಗೆ ಈ ಲಗ್ನಗಳಿಗೆ ಅಷ್ಟಮಾಧಿಪತ್ಯ ದೋಷ ಬರೋದಿಲ್ಲವಾದ್ದರಿಂದ ಗುರು ಲಾಭ ಕೊಡುವವನಾಗಿಯೇ ಇರ್ತಾನೆ.
ಅಬ್ಬಾ, ಅಂದ್ರೆ ಈಗ ನಮ್ಮ ಚರ್ಚೆ ಕೇಳ್ತಿರೋ ಧನುರಾಶಿಯವರಲ್ಲಿ ಯಾರದಾದ್ರೂ ಈ ಲಗ್ನಗಳಿದ್ರೆ, ವೃಶ್ಚಿಕ, ಕಟಕ, ಮಕರ, ಮೀನ, ಕನ್ಯಾ, ಅವರಿಗೆ ಮುಂದೆ ನಾವು ಹೇಳೋ ಎಚ್ಚರಿಕೆಗಳು ಅಪ್ಲೈ ಆಗದೇ ಇರಬಹುದು. ಇದು ದೊಡ್ಡ ಕ್ಯಾವಿಯಟ್ ಅಲ್ವಾ?
ಖಚಿತವಾಗಿ, ಇದು ಬಹಳ ಮುಖ್ಯವಾದ ಡಿಸ್ಟಿಂಕ್ಷನ್. ಅದಕ್ಕೆ ಯಾರೇ ಆಗ್ಲಿ ತಮ್ಮ ರಾಶಿ ಭವಿಷ್ಯ ಕೇಳುವಾಗ ತಮ್ಮ ಲಗ್ನ ಯಾವುದು, ಅದಕ್ಕಿದು ಹೇಗೆ ಅನ್ವಯಿಸುತ್ತೆ ಅಂತ ವೆರಿಫೈ ಮಾಡಿಕೊಳ್ಳೋದು ಬಹಳ ಮುಖ್ಯ. ಆ ವಿಶ್ಲೇಷಣೆಯಲ್ಲಿ ಸುಮ್ನೆ ರಾಹುಕೇತು ದೋಷ ಇದೆ, ಗುರು ನೀಚನಾಗಿದ್ದಾನೆ ಅನ್ನೋ ಭಯಕ್ಕಿಂತ ಲಗ್ನ ಎಷ್ಟು ಸ್ಟ್ರಾಂಗ್ ಇದೆ, ಪೂರ್ತಿ ಜಾತಕ ಏನನ್ನುತ್ತೆ ಅನ್ನೋದು ಮುಖ್ಯ ಅಂತನೂ ಹೇಳಿದ್ದಾರೆ.
ಸರಿ, ಇದು ಸ್ಪಷ್ಟವಾಯಿತು.
ಹಾಗಾದ್ರೆ ಈ ಹೇಳಿದ ಲಗ್ನಗಳನ್ನ ಬಿಟ್ಟು ಬೇರೆ ಲಗ್ನಗಳಿರೋ ಧನುರಾಶಿಯವರು ಜೂನ್ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಯಾವ ವಿಷಯಗಳಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು ಅಂತ ಆ ವಿಶ್ಲೇಷಣೆ ಹೇಳುತ್ತೆ?
ಹ್ಮ್ ಕೆಲವು ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕರಾಗಿದ್ರೆ ಒಳ್ಳೇದು ಅಂತ ಸೂಚನೆ ಇದೆ. ಮೊದಲನೇದಾಗಿ ಸಂಬಂಧಗಳು. ವಿಶೇಷವಾಗಿ ಗಂಡ ಹೆಂಡತಿ ನಡುವಿನ ಸಂಬಂಧದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು.
ಯಾಕೆ?
ಗುರುಗ್ರಹವನ್ನ ಪುರುಷಗ್ರಹ ಅಂತ ಪರಿಗಣಿಸೋದ್ರಿಂದ ಸಮಸ್ಯೆಗಳು ಹೆಚ್ಚಾಗಿ ಪುರುಷರ ಕಡೆಯಿಂದ ಶುರುವಾಗೋ ಸಾಧ್ಯತೆ ಇದೆ ಅಂತ ವಿಶ್ಲೇಷಣೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅಂದ್ರೆ ಪುರುಷರು ಸ್ವಲ್ಪ ತಾಳ್ಮೆ, ಹೊಂದಾಣಿಕೆ ಜಾಸ್ತಿ ತೋರಿಸ್ಬೇಕಾಗ್ಬೋದು.
ಓಕೆ. ಆರೋಗ್ಯದ ಬಗ್ಗೆ ಏನಾದರೂ ಸ್ಪೆಸಿಫಿಕ್ ವಾರ್ನಿಂಗ್ಸ್ ಇದೆಯಾ?
ಹೌದು, ಕೆಲವು ಸಂಭಾವ್ಯ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಎದೆ ಭಾಗದಲ್ಲಿ ಏನಾದ್ರೂ ತೊಂದರೆಗಳು, ಕೊಲೆಸ್ಟ್ರಾಲ್ ಲೆವೆಲ್ಸ್ ಹೆಚ್ಚು ಕಡಿಮೆ ಆಗೋದು, ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಾಣಿಸ್ಬಹುದು.
ಹ್ಮ್
ಆಮೇಲೆ ವಾಹನ ಓಡಿಸುವಾಗ ತುಂಬಾ ಜಾಗರೂಕತೆ ಬೇಕು ಅಂತ ಒತ್ತಿ ಹೇಳಿದ್ದಾರೆ. ಇದ್ರ ಜೊತೆಗೆ ಸಣ್ಣ ಕರುಳು, ದೊಡ್ಡ ಕರುಳು ಅಥವಾ ಹರ್ನಿಯಾ ಈ ತರಹದ ಸಮಸ್ಯೆಗಳ ಬಗ್ಗೆನೂ ಸ್ವಲ್ಪ ಗಮನ ಇರ್ಲಿ ಅಂತ ಹೇಳಿದ್ದಾರೆ.
ಇನ್ನು ಖರ್ಚು ವೆಚ್ಚಗಳ ಬಗ್ಗೆ? ಎಂಟನೇ ಮನೆ ಅಂದ್ರೆ ಅನಿರೀಕ್ಷಿತ ಖರ್ಚುಗಳು ಬರ್ಬೋದಾ?
ಹೌದು, ಆ ಸಾಧ್ಯತೆ ಇದೆ. ಮುಖ್ಯವಾಗಿ ಮಕ್ಕಳ ವಿಷಯದಲ್ಲಿ ಖರ್ಚು ಹೆಚ್ಚಾಗಬಹುದು. ಉದಾಹರಣೆಗೆ ಅವರ ಓದಿಗೆ ಎಕ್ಸ್ಟ್ರಾ ಕೋಚಿಂಗ್, ಟ್ಯೂಷನ್ ಅಂತ, ಅಥವಾ ಅವರ ಮದುವೆಗೆ ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಖರ್ಚಾಗ್ಬೋದು.
ಓ.
ಇನ್ನು ವಿದ್ಯಾರ್ಥಿಗಳಿಗೆ ಪಾಠಗಳು ಬೇಗ ತಲೆಗೆ ಹೋಗದೇ ಇರಬಹುದು, ಹೆಚ್ಚು ಎಫರ್ಟ್ ಹಾಕ್ಬೇಕಾಗಬಹುದು. ಇದು ಪೋಷಕರಿಗೆ ಸ್ವಲ್ಪ ಟೆನ್ಷನ್ ಅಥವಾ ದುಡ್ಡಿನ ಹೊರೆಗೆ ಕಾರಣವಾಗಬಹುದು.
ಸರಿ. ಈ ಅಷ್ಟಮದಲ್ಲಿರೋ ಗುರು ಈ ಕ್ಷೇತ್ರಗಳ ಮೇಲೆ ಯಾಕೆ ಈ ರೀತಿ ಪರಿಣಾಮ ಬೀರಬಹುದು ಅಂತ ಏನಾದರೂ ಕಾರಣಗಳನ್ನ ವಿಶ್ಲೇಷಣೆಯಲ್ಲಿ ಕೊಟ್ಟಿದ್ದಾರಾ?
ಹೌದು, ಗುರು ಅಂದ್ರೆ ಜೀವಕಾರಕ, ಜೀವಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಮಂಗಳಕಾರಕ, ಶುಭ ಕಾರ್ಯಗಳಿಗೆ. ಎಂಟನೇ ಮನೆ ಅಂದ್ರೆ ಅನಿರೀಕ್ಷಿತ ಅಡೆತಡೆಗಳು. ಹಾಗಾಗಿ ಗುರು ಎಂಟರಲ್ಲಿದ್ದಾಗ ತಾನು ಕಾರಕತ್ವ ವಹಿಸಿರೋ ವಿಷಯಗಳಲ್ಲಿ, ಅಂದ್ರೆ ಸಂಬಂಧಗಳು, ವಿಶೇಷವಾಗಿ ಪುರುಷರು, ಮಕ್ಕಳು, ಜ್ಞಾನ, ತಿಳುವಳಿಕೆ, ಶುಭ ಕಾರ್ಯಗಳ ಖರ್ಚುಗಳು, ಇವುಗಳಲ್ಲಿ ಕೆಲವು ಸವಾಲುಗಳನ್ನ ತರಬಹುದು ಅಂತ ಆ ವಿಶ್ಲೇಷಣೆ ಸೂಚಿಸುತ್ತೆ.
ಓಕೆ, ಇವೆಲ್ಲ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾದ ಎಚ್ಚರಿಕೆಗಳು. ಆದ್ರೆ ಇಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರೋದೇನಂದ್ರೆ, ಈ ಎಚ್ಚರಿಕೆಗಳ ಜೊತೆಗೇನೆ ಆ ವಿಶ್ಲೇಷಣೆ ಕೆಲವು ಅನಿರೀಕ್ಷಿತವಾದ ಪಾಸಿಟಿವ್ ಫಲಗಳನ್ನೂ ಹೇಳುತ್ತೆ.
ಹೌದು, ಇದು ಬಹಳ ಕುತೂಹಲಕಾರಿ ಪಾಯಿಂಟ್. ಎಂಟನೇ ಮನೆಯ ಗುರು ಅಂದ್ರೆ ಬರೀ ಕೆಟ್ಟದ್ದೇ ಅಲ್ಲ, ಅದು ಕೆಲವು ಅನ್ಎಕ್ಸ್ಪೆಕ್ಟೆಡ್ ಪಾಸಿಟಿವ್ ಚೇಂಜಸ್ ಕೂಡ ತರಬಹುದು. ಆ ವಿಶ್ಲೇಷಣೆ ಪ್ರಕಾರ ಜೂನ್ ನಂತರವೂ ಧನುರಾಶಿಯವರಿಗೆ ಲಗ್ನವನ್ನ ಅವಲಂಬಿಸಿ ಕೆಲವು ಒಳ್ಳೆ ಫಲಗಳು ಸಿಗೋ ಅವಕಾಶಗಳು ಇವೆ.
ಹೌದಾ? ಉದಾಹರಣೆಗೆ ದುಡ್ಡು ಕಾಸಿನ ವಿಷಯದಲ್ಲಿ ಏನು ಒಳ್ಳೇದಾಗ್ಬೋದು?
ಅನಿರೀಕ್ಷಿತವಾಗಿ ದುಡ್ಡು ಬರೋ ಸಾಧ್ಯತೆ ಇದೆ. ಅನ್ಎಕ್ಸ್ಪೆಕ್ಟೆಡ್ ಫೈನಾನ್ಷಿಯಲ್ ಗೇನ್ಸ್ ಅಂತಾರಲ್ಲ ಹಾಗೆ. ಕ್ಯಾಶ್ ಫ್ಲೋಗೆ ಸಾಮಾನ್ಯವಾಗಿ ದೊಡ್ಡ ತೊಂದರೆ ಆಗಲ್ಲ.
ಮುಖ್ಯವಾಗಿ ತೀರ್ಸೋಕೆ ತುಂಬಾ ಕಷ್ಟ ಆಗಿದ್ದ ಸಾಲಗಳು, ಈಗ ಕ್ರೆಡಿಟ್ ಕಾರ್ಡ್ ಡ್ಯೂಸ್ ಜಾಸ್ತಿ ಇದ್ರೆ ಅಥವಾ ಪ್ರೈವೇಟ್ ಲೋನ್ ತಗೊಂಡಿದ್ರೆ, ಅತಿ ಹೆಚ್ಚು ಬಡ್ಡಿ ಇರೋ ಸಾಲಗಳು, ಅವೆಲ್ಲ ಈ ಟೈಮಲ್ಲಿ ತೀರ್ ಹೋಗೋ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ.
ಹ್ಮ್
ಇದು ನಿಜಕ್ಕೂ ದೊಡ್ಡ ರಿಲೀಫ್ ಕೊಡಬಹುದು.
ಓ, ಇದು ಒಳ್ಳೆ ಸುದ್ದಿ. ಆರೋಗ್ಯದ ವಿಷಯದಲ್ಲೂ ಏನೋ ಪಾಸಿಟಿವ್ ಇದೆ ಅಂದ್ರಲ್ಲ?
ಹೌದು, ತುಂಬಾ ದಿನದಿಂದ ಕೆಲವು ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರೋರಿಗೆ ಈ ಸಮಯದಲ್ಲಿ ಇಂಪ್ರೂವ್ಮೆಂಟ್ ಕಾಣಬಹುದು. ಉದಾಹರಣೆಗೆ ಪದೇ ಪದೇ ಇಂಜೆಕ್ಷನ್ ತಗೋಬೇಕಾದ ಸ್ಥಿತಿ ಇದ್ರೆ ಅಥವಾ ಡಯಾಲಿಸಿಸ್ ಮಾಡಿಸ್ಕೊಳ್ತಿದ್ರೆ, ಅಂಥ ಚಿಕಿತ್ಸೆಗಳ ಮೇಲಿನ ಅವಲಂಬನೆ ಕಡಿಮೆಯಾಗಬಹುದು ಅಥವಾ ಕೆಲವರಿಗೆ ಪೂರ್ತಿಯಾಗಿ ನಿವಾರಣೆ ಆಗಬಹುದು ಅಂತ ಸೂಚಿಸಿದ್ದಾರೆ.
ಓಕೆ
ಇದು ಬಹಳ ಹೋಪ್ಫುಲ್ ವಿಚಾರ.
ಇದು ನಿಜಕ್ಕೂ ಒಳ್ಳೇದು. ಆಮೇಲೆ ವ್ಯಕ್ತಿಯ ನೋಟದಲ್ಲಿ, ವ್ಯಕ್ತಿತ್ವದಲ್ಲಿ ಏನೋ ಬದಲಾವಣೆ ಆಗುತ್ತೆ ಅಂದ್ರಲ್ಲ, ನ್ಯಾಚುರಲ್ ಬ್ಯೂಟಿ ಜಾಸ್ತಿ ಆಗುತ್ತೆ ಅಂತ.
ಹೌದು, ಇದೊಂದು ಯುನೀಕ್ ಪಾಯಿಂಟ್. ವ್ಯಕ್ತಿಯಲ್ಲಿ ಒಂದು ಸಹಜವಾದ ಸೌಂದರ್ಯ, ಮುಖದಲ್ಲಿ ಒಂದು ಕಳೆ, ತೇಜಸ್ಸು ಹೆಚ್ಚಾಗುತ್ತೆ ಅಂತ ಆ ವಿಶ್ಲೇಷಣೆಯಲ್ಲಿ ಹೇಳಿದ್ದಾರೆ. ಇದನ್ನ ಶುಕ್ರನ ಪ್ರಭಾವದಿಂದ ಬರೋ ಸೌಂದರ್ಯಕ್ಕೆ ಹೋಲಿಸಿ ಹೇಳಿದ್ದಾರೆ. ಶುಕ್ರನಿಂದ ಬರೋದು ಹೆಚ್ಚಾಗಿ ಅಲಂಕಾರ, ಮೇಕಪ್, ಆಕರ್ಷಣೆ.
ಹ್ಮ್
ಆದ್ರೆ ಗುರುವಿನ ಪ್ರಭಾವದಿಂದ ಬರೋ ಈ ಸೌಂದರ್ಯ ಇದೆಯಲ್ಲ, ಅದು ಒಳಗಿನಿಂದ ಬರೋದು, ಆರೋಗ್ಯ, ಒಂದು ರೀತಿಯ ಪಾಸಿಟಿವ್ ವೈಬಿಂದ ಬರೋ ಕಾಂತಿ. ಮುಖ ಲಕ್ಷಣಗಳಲ್ಲೂ ಒಳ್ಳೆ ಬದಲಾವಣೆ ಕಾಣಬಹುದು.
ಓ, ಇದು ಇಂಟ್ರೆಸ್ಟಿಂಗ್. ಸರಿ, ವೃತ್ತಿ, ಬಿಸ್ನೆಸ್ ವಿಷಯದಲ್ಲಿ ಯಾರಿಗಾದ್ರೂ ವಿಶೇಷ ಲಾಭ ಇದೆಯಾ ಈ ಸಮಯದಲ್ಲಿ?
ಕೆಲವು ನಿರ್ದಿಷ್ಟ ವೃತ್ತಿಗಳಲ್ಲಿರೋರಿಗೆ ಇದು ಅನುಕೂಲಕರ ಸಮಯ ಅಂತ ಉಲ್ಲೇಖಿಸಿದ್ದಾರೆ. ಉದಾಹರಣೆಗೆ ಬಡ್ಡಿಗೆ ದುಡ್ಡು ಕೊಡೋರು, ಹಳೆ ಚಿನ್ನಾಭರಣ ತಗೊಂಡು ಮಾರೋರು, ಆಮೇಲೆ ಡಿಸ್ಪ್ಯೂಟಲ್ಲಿರೋ ಪ್ರಾಪರ್ಟಿಗಳನ್ನ ಮಧ್ಯಸ್ಥಿಕೆ ವಹಿಸಿ ಬಗೆಹರಿಸೋ ರಿಯಲ್ ಎಸ್ಟೇಟ್ ಏಜೆಂಟ್ಗಳು, ಇವ್ರಿಗೆಲ್ಲ ಈ ಸಮಯ ಲಾಭ ತರಬಹುದು.
ಓಕೆ ಹ್ಮ್ ಇನ್ನು ಆಸ್ತಿ, ಮನೆ, ಗಾಡಿ ಖರೀದಿ ಬಗ್ಗೆ?
ಊರಿಂದ ಹೊರಗಡೆ ಅಥವಾ ಫಾರಿನ್ನಲ್ಲಿ ಏನಾದ್ರೂ ಪ್ರಾಪರ್ಟಿ ತಗೊಳ್ಳೋ ಯೋಗ ಇದೆ ಅಂತ ಆ ವಿಶ್ಲೇಷಣೆ ಹೇಳುತ್ತೆ. ಹೊಸ ಗಾಡಿ ತಗೊಳ್ಳೋ ಸಾಧ್ಯತೆನೂ ತುಂಬಾ ಇದೆ.
ಓ
ಅಲ್ಲಿ ಉದಾಹರಣೆಗೆ ಕಿಯಾ ಕಾರ್ನಿವಲ್ ಅಥವಾ ಫಾರ್ಚುನರ್ ರೇಂಜ್ನ ದೊಡ್ಡ ಗಾಡಿಗಳ ಬಗ್ಗೆ ಹೇಳಿದ್ರು. ಆದ್ರೆ ಅದು ಪ್ರತಿಯೊಬ್ಬರ ಜಾತಕ, ಅವರ ಆರ್ಥಿಕ ಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ಸ್ನಲ್ಲೂ ಸಕ್ಸಸ್ ಸಿಗೋ ಸಾಧ್ಯತೆ ಇದೆ. ಈ ಎಲ್ಲಾ ಪಾಸಿಟಿವ್ ಫಲಗಳ ಹಿಂದೆ ಇರೋ ಲಾಜಿಕ್ ಏನು ಅನ್ನೋದನ್ನು ಆ ವಿಶ್ಲೇಷಣೆಯಲ್ಲಿ ಹೇಳಿದ್ದಾರೆ. ಎಂಟನೇ ಮನೆಯಲ್ಲಿರೋ ಗುರು ತನ್ನ ದೃಷ್ಟಿಯನ್ನ ಮುಖ್ಯವಾಗಿ ಎರಡನೇ ಮನೆ, ಕುಟುಂಬ, ಹಣ, ಮಾತು, ಮತ್ತೆ ಹನ್ನೆರಡನೇ ಮನೆ, ಖರ್ಚು, ನಷ್ಟ, ವಿದೇಶ, ಮೋಕ್ಷ, ಆಸ್ಪತ್ರೆ ಮೇಲೆ ಬೀರುತ್ತಾನೆ.
ಹ್ಮ್
ಎರಡನೇ ಮನೆಯ ಮೇಲಿನ ದೃಷ್ಟಿ ಅನಿರೀಕ್ಷಿತ ದುಡ್ಡು, ಕುಟುಂಬದಲ್ಲಿ ಒಳ್ಳೇದು, ಮಾತಿನ ಪ್ರಭಾವ ಕೊಡುತ್ತೆ. ಇನ್ನು ಹನ್ನೆರಡನೇ ಮನೆಯ ಮೇಲಿನ ದೃಷ್ಟಿ ಹಳೇ ಸಾಲ ತೀರೋದು, ಅದು ಒಂದು ತರಹ ನಷ್ಟ ಅಥವಾ ಎಕ್ಸ್ಪೆಂಡಿಚರ್, ತುಂಬಾ ದಿನದ ಆರೋಗ್ಯ ಹೋಗೋದು, ಆಸ್ಪತ್ರೆ ವಾಸ ಮುಗಿಯೋದು, ಫಾರಿನ್ ಕಾಂಟ್ಯಾಕ್ಟ್ಸ್ ಅಥವಾ ದೂರದ ಜಾಗದಲ್ಲಿ ಪ್ರಾಪರ್ಟಿ ತಗೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಓ, ಹಾಗೆ ಕನೆಕ್ಟ್ ಆಗತ್ತೆ. ಸರಿ, ಅಂದ್ರೆ ಎಚ್ಚರಿಕೆಗಳ ಜೊತೆಗೇನೆ ಅಷ್ಟೇ ಸ್ಟ್ರಾಂಗ್ ಆದ ಅವಕಾಶಗಳು ಇವೆ. ಹಾಗಾದ್ರೆ ಒಂದು ವೇಳೆ ಏನಾದರೂ ನೆಗೆಟಿವ್ ಎಫೆಕ್ಟ್ಸ್ ಇದ್ರೆ ಅದನ್ನು ಕಡಿಮೆ ಮಾಡ್ಕೊಡೋಕೆ ಅಥವಾ ಪಾಸಿಟಿವ್ ಫಲಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಆ ವಿಶ್ಲೇಷಣೆಯಲ್ಲಿ ಏನಾದರೂ ಪರಿಹಾರಗಳನ್ನ ಹೇಳಿದಾರಾ?
ಹೌದು, ಕೆಲವು ಸಾಂಪ್ರದಾಯಿಕ ಪರಿಹಾರಗಳನ್ನ ಸೂಚಿಸಿದ್ದಾರೆ. ಮುಖ್ಯವಾಗಿ ಗೋದಾನ ಮಾಡೋಕ್ ಹೇಳಿದ್ದಾರೆ.
ಗೋದಾನ.
ಹೌದು, ಒಂದು ಒಳ್ಳೆ ಹಸು ಮತ್ತೆ ಅದರ ಕರುವನ್ನ ಅವುಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಹುಲ್ಲು, ಮೇವಿನ ಖರ್ಚು ಸಮೇತ ಯಾವುದಾದರೂ ಒಂದು ಒಳ್ಳೆ ಮಠಕ್ಕೆ, ವಿಶೇಷವಾಗಿ ಕಾವೇರಿ ನದಿ ತೀರದಲ್ಲಿರೋ ಪುಣ್ಯಕ್ಷೇತ್ರಗಳ ಮಠಗಳಿಗೆ, ಉದಾಹರಣೆಗೆ ವ್ಯಾಸರಾಜ ಮಠ, ರಾಯರ ಮಠ, ಕಾಂಚಿ ಮಠ ಅಂತ ಹೆಸರನ್ನೂ ಹೇಳಿದ್ದಾರೆ. ದಾನ ಕೊಡೋದು ಒಳ್ಳೆಯದು ಅಂತ ಅವರ ಸಲಹೆ.
ಗೋದಾನ ಬಿಟ್ಟು ಬೇರೆ ಏನಾದರೂ ಇದೆಯಾ?
ಇನ್ನೊಂದು ಅರುಣ ಕೈರು ಹಾಕೊಳ್ಳೋದು.
ಹ್ಮ್.
ಇದು ಬೆಳ್ಳಿಯಿಂದ ಮಾಡಿರೋ ತೆಳುವಾದ ಸೊಂಟದ ಪಟ್ಟಿ, ವೇಸ್ಟ್ ಥ್ರೆಡ್ ಅಂತಾರಲ್ಲ ಅದು.
ಹ್ಮ್. ಓಕೆ.
ಸಾಧ್ಯವಾದ್ರೆ ಅದಕ್ಕೆ ಒಂದು ಚಿಕ್ಕದು ಒಂದು ಅರ್ಧ ಗ್ರಾಮ್ ಅಷ್ಟು ಚಿನ್ನದ ತಾಯಿತ ಮಾಡಿ ಸೇರ್ಸಿ ಕಟ್ಕೊಂಡ್ರ ಇನ್ನೂ ಒಳ್ಳೇದು ಅಂತ ಹೇಳಿದ್ದಾರೆ.
ಹ್ಮ್.
ಈ ಪರಿಹಾರ ವಿಶೇಷವಾಗಿ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಅಂದ್ರೆ ಸಣ್ಣ ಕರುಳು, ದೊಡ್ಡ ಕರುಳು, ಹರ್ನಿಯಾ ಇಂಥ ತೊಂದರೆಗಳನ್ನ ತಡೆಯೋಕೆ ಸಹಾಯ ಮಾಡಬಹುದು ಅನ್ನೋದು ಆ ವಿಶ್ಲೇಷಣೆಯಲ್ಲಿರೋ ನಂಬಿಕೆ.
ಹ್ಮ್. ಮತ್ತು ವಾಹನ ಚಾಲನೆ ಬಗ್ಗೆ ಮತ್ತೆ ಹೇಳಿದಾರಲ್ವಾ?
ಹೌದು, ಅದನ್ನ ಮತ್ತೆ ಮತ್ತೆ ನೆನಪಿಸಿದ್ದಾರೆ. ಎಂಟನೇ ಮನೆಯಲ್ಲಿ ಗುರು ಇರುವಾಗ ಗಾಡಿ ಓಡಿಸುವಾಗ ಜಾಗರೂಕತೆ ಇರ್ಲೇಬೇಕು, ಸ್ಪೀಡ್ ಕಂಟ್ರೋಲಲ್ಲಿರ್ಲಿ, ಗಮನ ಇರ್ಲಿ ಅಂತ.
ಹ್ಮ್. ಸರಿ, ಈ ಪರಿಹಾರಗಳೆಲ್ಲ ನಂಬಿಕೆ, ಸಂಪ್ರದಾಯಕ್ಕೆ ಸಂಬಂಧಪಟ್ಟಿದ್ದು. ಆ ವಿಶ್ಲೇಷಣೆಯಲ್ಲಿ ಕೊಟ್ಟಿರೋ ಈ ಮಾಹಿತಿಯನ್ನ ನಾವಿಲ್ಲಿ ಹಂಚ್ಕೊಳ್ತಿದ್ವಿ ಅಷ್ಟೇ. ಇದರ ಫಲ ಖಚಿತ ಅಂತ ನಾವು ಹೇಳೋಕ್ಕಾಗಲ್ಲ. ಇದನ್ನ ಕೇಳುಗರು ಗಮನದಲ್ಲಿಟ್ಕೋಬೇಕು.
ಖಂಡಿತ. ಜ್ಯೋತಿಷ್ಯ ಪರಿಹಾರಗಳು ಯಾವಾಗ್ಲೂ ವೈಯಕ್ತಿಕ ನಂಬಿಕೆ, ಶ್ರದ್ಧೆ ಮೇಲೆ ಅವಲಂಬಿತವಾಗಿರುತ್ತೆ.
ಸರಿ, ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಟೂ ಥೌಸಂಡ್ ಟ್ವೆಂಟಿ ಸಿಕ್ಸರ ಧನುರಾಶಿಯ ಭವಿಷ್ಯವನ್ನ ಒಟ್ಟಾರೆಯಾಗಿ ಹೇಗೆ ನೋಡಬಹುದು?
ಒಟ್ಟಿನಲ್ಲಿ ಹೇಳೋದಾದ್ರೆ ಟೂ ಥೌಸಂಡ್ ಟ್ವೆಂಟಿ ಸಿಕ್ಸ್ ಧನು ರಾಶಿಯವರಿಗೆ ಒಂದು ಮಿಕ್ಸ್ಡ್ ರಿಸಲ್ಟ್ಸ್ ಇರೋ ವರ್ಷ. ಎರಡು ಸ್ಪಷ್ಟವಾದ ಹಂತಗಳಿದೆ. ಮೊದಲಾರ್ಧ ಜೂನ್ವರೆಗೆ ಗುರು ದೃಷ್ಟಿಯಿಂದ ಹೆಚ್ಚು ಅನುಕೂಲಕರವಾಗಿರೋ ಸಾಧ್ಯತೆ ಇದೆ.
ಹ್ಮ್.
ಉತ್ತರಾರ್ಧದಲ್ಲಿ, ಅಂದ್ರೆ ಜೂನ್ ನಂತರ, ಕೆಲವು ವಿಷಯಗಳಲ್ಲಿ, ಮುಖ್ಯವಾಗಿ ಸಂಬಂಧಗಳು, ಆರೋಗ್ಯ, ಖರ್ಚು, ಸ್ವಲ್ಪ ಹೆಚ್ಚು ಗಮನ, ಎಚ್ಚರಿಕೆ ಬೇಕಾಗ್ಬೋದು. ಆದ್ರೆ ಅದೇ ಸಮಯದಲ್ಲಿ ಅನಿರೀಕ್ಷಿತವಾಗಿ ದುಡ್ಡು ಬರೋದು, ತುಂಬ ದಿನದ ಸಮಸ್ಯೆಗಳು ಬಗೆಹರಿಯೋದು, ಆಸ್ತಿ ವಾಹನ ಯೋಗಗಳು, ಈ ತರಹದ ಗಮನಾರ್ಹವಾದ ಪಾಸಿಟಿವ್ ಅವಕಾಶಗಳು ಇವೆ.
ಮತ್ತು ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪಾಠ ಏನಂದ್ರೆ, ಕೇವಲ ರಾಶಿಯನ್ನು ನಂಬಿಕೊಳ್ಳದೆ ತಮ್ಮ ಲಗ್ನ ಯಾವುದು ಅಂತ ತಿಳಿದುಕೊಳ್ಳೋದು ಪರ್ಸನಲ್ ಪ್ರಿಡಿಕ್ಷನ್ಗೆ ಅತ್ಯಂತ ಮುಖ್ಯ ಅನ್ನೋದು ಈ ವಿಶ್ಲೇಷಣೆಯ ಕೇಂದ್ರ ಸಂದೇಶ ಅಲ್ವಾ? ಆ ವಿಶ್ಲೇಷಣೆಯಲ್ಲಿ ಧೈರ್ಯವಾಗಿರಿ ಅಂತಾನೂ ಹೇಳಿದ್ದಾರೆ.
ಹೌದು, ಖಂಡಿತ. ಕೇಳುಗರು ಯೋಚನೆ ಮಾಡೋಕೆ ಒಂದು ಕೊನೆಯ ವಿಷಯವನ್ನ ನಾನಿಲ್ಲಿ ಹೇಳೋದಾದ್ರೆ, ಆ ವಿಶ್ಲೇಷಣೆಯಲ್ಲಿ ಹೇಳಿದ ಹಾಗೆ ನಮ್ಮ ಹುಟ್ಟಿದ ಸಮಯದ ಒಂದೇ ಒಂದು ನಿಮಿಷದ ವ್ಯತ್ಯಾಸ ನಮ್ಮ ಲಗ್ನವನ್ನೇ ಬದಲಾಯಿಸಿ ನಮ್ಮ ಭವಿಷ್ಯದ ವಿಶ್ಲೇಷಣೆಯ ದಿಕ್ಕನ್ನೇ ಬದಲಾಯಿಸಬಹುದಾದ್ರೆ, ನಮ್ಮ ಜೀವನ ಶುರುವಾದ ಆ ನಿಖರವಾದ ಕ್ಷಣ ಮತ್ತು ಆ ಕ್ಷಣದಲ್ಲಿ ಗ್ರಹಗಳಿದ್ದ ಅತಿ ಸೂಕ್ಷ್ಮವಾದ ಸ್ಥಾನಗಳು, ಇವುಗಳಿಗೆಲ್ಲ ನಾವು ನಿಜವಾಗ್ಲೂ ಎಷ್ಟು ಪ್ರಾಮುಖ್ಯತೆ ಕೊಡ್ಬೇಕು? ಇದು ವಿಧಿ, ನಿಖರತೆ ಮತ್ತು ಜ್ಯೋತಿಷ್ಯಶಾಸ್ತ್ರದ ಆಳವಾದ ಸಾಧ್ಯತೆಗಳ ಬಗ್ಗೆ ನಮ್ಮನ್ನ ಇನ್ನಷ್ಟು ಯೋಚನೆ ಮಾಡೋ ಹಾಗೆ ಮಾಡುತ್ತೆ.